ಮೂವಿ ಹೊಸದಾಗಿದ್ದರೂ ತುಂಬ ಚೆನ್ನಾಗಿತ್ತು. ಒಂಥರ ನ್ಯೂ ಎಕ್ಸ್ಪೀರಿಯೆನ್ಸ್ ಅನ್ನಿಸ್ತು. ಅಂದರೆ ಲೈಕ್ ಹೊಸ ಹೊಸ ಇದು ಅಂದರೆ ಮುಂಚೆ ಎಲ್ಲ ಹಳೆ ಹೀರೋ ಹೀರೋಯಿನ್ಸ್ ನೋಡಿದಾಗ ಏನೋ ಒಂದು ಇಂಟ್ರೆಸ್ಟಿಂಗ್ ಅನಿಸ್ತಿತ್ತು ಮೂವಿ. ಆದರೆ ಇದು ಹೊಸ ಹೀರೋಯಿನು ಹೊಸ ಹೀರೋ ಆಗಿರೋದ್ರಿಂದ ಏನೋ ಒಂಥರ ಡಿಫ್ರೆನ್ಸ್ ಅಂತ ಅನ್ನಿಸ್ತು. ಲೈಕ್ ಸ್ಟೋರಿ ಲವ್ ಸ್ಟೋರಿ ಆಗಿದ್ದರಿಂದ ಅದು ಚೆನ್ನಾಗಿತ್ತು.
ಸಾರ್, ಇದು ಕತೆ ನೋಡಿದ್ರೆ ಸೇಮ್ ನಮ್ಮ ಸೋಮ ಸೋಮವಾರಪ್ಪನಿಗೆ ಯಾವ್ದಕ್ಕೆ ಬಂದ್ಬಿಟ್ರು, ನಮಗೆ ಕಣ್ಣಲ್ಲಿ ನೀರು ತುಂಬ್ಕೊಬಿಟ್ಟು.
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯ್ತು ಮೂವಿ?
ಚೆನ್ನಾಗಿದೆ ಸರ್ ಮೂವಿ.
ಸೂಪರ್ Full feeling sir.
ಆಗಿದೆ movie sir.
Super ಆಗಿದೆ ಸರ್, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್.
ಕುತೂಹಲ ಸರ್, ಏನಿಲ್ಲ, ಕುತೂಹಲ, ಒಂದು ಲವ್ದು ಒಂದು ಕುತೂಹಲ. ನಾವೇನೋ ಗೆಸ್ ಮಾಡಿದ್ದೆ ಆ ಹುಡುಗಿನೇ ಇರ್ಬೋದು ಅಂದ್ಕೊಂಡಿದ್ದೆ, ಅದು ಜಸ್ಟ್ ಮಿಸ್ ಆಯ್ತು ಅಷ್ಟೇ. ಲವ್ ಸ್ಟೋರಿ ಸರ್, ಇವಾಗ ಬಂದಿರೋದೇ ಆಲ್ಮೋಸ್ಟ್ ಲವ್ ಸ್ಟೋರಿ. ಲವರ್ಸ್ಗಳು ನೋಡ್ಬೋದು, ಫ್ಯಾಮಿಲಿ ಚೆನ್ನಾಗಿದೆ, ಅಪ್ಪನ ಸ್ಟೋರಿ ಎಲ್ಲನೂ ಚೆನ್ನಾಗಿದೆ ಸರ್.
ಮೂವಿ ಚೆನ್ನಾಗಿದೆ ಸರ್. ಇದು ನ್ಯೂ ವರ್ಷನಲ್ಲಿ ಈಗಿನ ಯುವ ಜನತೆಗೆ ಮೈಂಡ್ ಸೆಟ್ಗೆ ಒಂದು ಸ್ವಲ್ಪ ಪೂರಕವಾಗಿ ಚೆನ್ನಾಗಿದೆ ಫಿಲಮ್. ಇದನ್ನ ಫ್ಯಾಮಿಲಿ ಸಮೇತ ಕೂತ್ಕೊಳ್ಳುವಂಥ ಕೂತ್ಕೊಂಡು ನೋಡುವಂಥ ಹಳ್ಳಿ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇರುವಂಥ ಸೂಪರ್ ಮೂವಿ.
ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ. ಮೂವಿ ಅಂತೂ ಚೆನ್ನಾಗಿ ಬಂದಿದೆ. ಅಪ್ಪ ಅಮ್ಮ ಸ್ಟೋರಿ, ಲವ್ ಸ್ಟೋರಿ ಇದೆ, ಫ್ಯಾಮಿಲಿ ಸೆಂಟಿಮೆಂಟ್ ಚೆನ್ನಾಗಿದೆ ಮೂವಿ ಎಲ್ಲ. ಎಲ್ಲ ಬಂದು ಆಲ್ಮೋಸ್ಟು ಬಂದು ಎಲ್ಲ ಸಪೋರ್ಟ್ ಮಾಡಿ ನೋಡಿ. ಹೀರೋಯಿನು ಮತ್ತು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಹೀರೋನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಎಲ್ಲ ಕ್ಯಾಮ್ರಾಮನ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರು. ಮತ್ತು ಫಿಲಮ್ಗೆ ಒಂದು ಒಳ್ಳೆಯದಾಗಲಿ. All the best sir.
ತುಂಬ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ, ಎಲ್ಲ ಹೊಸಬ್ರೇ ಮಾಡಿರೋದು. ಮೂವಿ ಮೂವಿ ಚೆನ್ನಾಗಿದೆ, ಸ್ಟೋರಿನೂ ಚೆನ್ನಾಗಿದೆ. ಫ್ಯಾಮಿಲಿಯವರೆಲ್ಲ ಬಂದು ಆರಾಮಾಗಿ ಕೂತ್ಕೊಂಡು ನೋಡ್ಬೋದು. ಹಾಂ, ತುಂಬ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಸೆಂಟಿಮೆಂಟ್ ಇದೆ, ತಂದೆ ಮಗನ ಸೆಂಟಿಮೆಂಟು ತುಂಬ ಚೆನ್ನಾಗಿದೆ ಮೂವಿ.
ಮ್ಯೂಸಿಕ್ ಇಷ್ಟ ಆಯಿತು, ಅದರಿಂದ ಎತ್ಕೋತಾ ಇದೆ ಮೂವಿ. ಓವರ್ ಆಲ್ ಮೂವಿನ ಮ್ಯೂಸಿಕ್ ಚೆನ್ನಾಗಿದೆ.
ಡೈರೆಕ್ಟ್ರ್ ಮ್ಯೂಸಿಕ್ ಸೆನ್ಸ್ ಚೆನ್ನಾಗಿದೆ, ಯಾವ ಸೀನಲ್ಲಿ ಯಾವ ಥರ ಮ್ಯೂಸಿಕ್ ಎತ್ತಬೇಕು. ಆಮೇಲೆ ನಾ ಆರ್ಟಿಸ್ಟ್ಗಳು ಅಂದರೆ ಹೊಸಬ್ರು ಸಿನಿಮಾ ಆಗದಾಗಿಂದ ಜನರಿಗೆ ಕನೆಕ್ಟ್ ಆಗೋದು ಕಷ್ಟ ನನ್ನ ಪ್ರಕಾರ. ಗೊತ್ತಿಲ್ಲ, ಅದು ಸುಳ್ಳು ಇರ್ಬೋದು ನಿಜವೂ ಇರ್ಬೋದು. ಅದನ್ನು ಕನೆಕ್ಟ್ ಮಾಡೋ ರೀತೀಲಿ ಅವರು ತುಂಬಾ ಶ್ರಮ ಪಟ್ಟಿದ್ದಾರೆ. ಅದು ಆಗುತ್ತೆ, ಕನೆಕ್ಟ್ ಆಗುತ್ತೆ. ಜನಗಳು ಈ ಈ ಸಿನಿಮಾನ ಬಂದು ಥಿಯೇಟ್ರಿಗೆ ನೋಡಲೇಬೇಕು. ತುಂಬ ಕಂಟೆಂಟ್ ಇರೋ ಸಿನಿಮಾನೇ. ಅಂದ್ರಲ್ಲಿ ಜನರು ಸಪೋರ್ಟ್ ಮಾಡಿ ಹೊಸಬ್ರು ಡೈರೆಕ್ಟ್ರು, ಹೊಸ ಕಲಾವಿದರು ಎಲ್ಲರೂ ಬೆಳೆಸ್ಬೇಕು ಅಂತ ದಯವಿಟ್ಟು ಕೇಳ್ಕೊತೀನಿ. ಎಲ್ಲ ಹೊಸಬ್ರು ಸಿನಿಮಾ ಹೇಳಿ ಕೇಳಿ ನಮ್ಮ ಉತ್ತರ ಕರ್ನಾಟಕದಲ್ಲೇ ಸುಮ್ಮ ಶೂಟ್ ಆಗಿದೆ ಅನಿಸುತ್ತೆ. ಸುಮಾರು ಉತ್ತರ ಕನ್ನಡದ ಕಲಾವಿದರು ದಯವಿಟ್ಟು ಬೆಳೆಸಿ, ಹರಸಿ, ಹಾರೈಸಿ. ಸಿನಿಮಾ ಚೆನ್ನಾಗಿದೆ, ಬನ್ನಿ ನೋಡಿ, ಹೊಸಬ್ರನ್ನ ಬೆಳೆಸಿ ಅಷ್ಟೇ ಕೇಳ್ಕೊಳ್ಳೋದು, ಇನ್ನೇನಿಲ್ಲ. ಡೈರೆಕ್ಟರ್ ಶ್ರಮ ತುಂಬ ಕಾಣ್ತಿದೆ. ಅವರು ಪರಿಶ್ರಮ, ಅವ್ರು ಹಾಕಿರೋ ಎಫರ್ಟು ಎಷ್ಟಿದೆ ಅಂದರೆ ಆ ಸಿನಿಮಾನೇ ಹೇಳುತ್ತೆ. ಆದ್ದರಿಂದ ದಯವಿಟ್ಟು ಸಿನಿಮಾಕ್ಕೆ ಬನ್ನಿ ಎಲ್ಲರೂ, ಚೆನ್ನಾಗಿದೆ ಸಿನಿಮಾ ನೋಡಿ, ಹರಸಿ ಹಾರೈಸಿ.
ಓವರಾಲ್ ಆಗಿ ಡೈರೆಕ್ಷನ್ ಡಿಪಾರ್ಟ್ಮೆಂಟ್, ಡೈರೆಕ್ಟ್ರದ್ದು ಕೆಲಸ ತುಂಬ ಇದೆ. ಅದು ನನಗಲ್ಲಿ ತುಂಬ ಇದು ಕಾಣ್ತಾ ಇದೆ ಡೈರೆಕ್ಷನ್ ಕೆಲಸ. ಅದರಲ್ಲೂ ಮ್ಯೂಸಿಕ್ ತುಂಬ ಇಡೀ ಸಿನಿಮಾ ಹಿಡ್ಕೊ ಹಿಡಿದು ಕೂರಿಸ್ತಾ ಇದೆ.
ಹೊಸ ಪರಿಚಯ ಅದೇ ನಮ್ಮ ಸ್ನೇಹಿತರು ಹೇಳಿರ್ತಾರೆ, ಅವ್ರ ಮುಖಗಳು ಸ್ವಲ್ಪ ರಿ ಗೊತ್ತಾಗಬೇಕು ಮತ್ತು ಸ್ವಲ್ಪ ಏನೇನೋ ಬೇಕನ್ನಿಸ್ತಾ ಇದೆ. ಟೋಟಲಾಗಿ ಸಿನಿಮಾ ಕಥಾವಸ್ತು ಚೆನ್ನಾಗಿದೆ. ಅವ್ರ ತಂದೆ ಪಾತ್ರ ಮಾಡಿದಿರ್ಬೋದು, ಇನ್ನು ಮಗನ ಪಾತ್ರ ಮಾಡಿದಿರ್ಬೋದು, ಓಕೆ. ಆದರೆ ಡೈರೆಕ್ಟ್ರು ಕೆಲಸ ಇದೆಯಲ್ಲ, ನಂಗೆ ತುಂಬ ಇಷ್ಟ ಆಗಿದೆ. ಡೈರೆಕ್ಷನ್ ತುಂಬ ಚೆನ್ನಾಗಿದೆ. ಸೊ ಆಲ್ the best, ಒಳ್ಳೆಯದಾಗಲಿ ಮುಂದೆ ಬರುವಂಥ ಸಿನಿಮಾಗಳಿಗೆ.